ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಯೋಗ ಸಹಕಾರಿ. ಯೋಗ ಜಾಥಾಕ್ಕೆ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್. ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಿಮಿತ್ತ ಯೋಗೋತ್ಸವ ಹಾಗೂ ಯೋಗ ಜಾಥಾ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಯೋಗ ಅತ್ಯಂತ ಸಹಾಯಕಾರಿಯಾಗಿದ್ದು, ಪ್ರತಿಯೊಬ್ಬರೂ ತಮ್ಮ ದೈನಂದಿನ ಜೀವನ ಶೈಲಿಯಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಹೇಳಿದರು. ಅವರು ಗುರುವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಆಯುಷ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಸ್ಕೌಟ್ಸ್ ಮತ್ತು ಗೈಡ್ಸ್, ಆರೋಗ್ಯ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಶಿಕ್ಷಣ ಇಲಾಖೆ, ನಗರಸಭೆ, N C C, N S S, Red Cross, Rotary Club, ಜಿಲ್ಲಾ ನೌಕರರ ಸಂಘ ಹಾಗೂ ವಿವಿಧ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಅಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಆಯೋಜಿಸಲಾದ ಯೋಗ ನಡಿಗೆ ಜಾಥಾಕ್ಕೆ ಹಸಿರು ನಿಶಾನೆ ತೋರಿಸಿ ಮಾತನಾಡಿದರು. ಪತಂಜಲಿ ಮಹರ್ಷಿಗಳು ಯೋಗದ ಮಹತ್ವವನ್ನು ಕ್ರಿಸ್ತ ಶಕ ಐದನೇ ಶತಮಾನದಲ್ಲಿ ತಿಳಿಸಿಕೊಟ್ಟರು. ಮನುಷ್ಯನಿಗೆ ಸ್ವಾಭಾವಿಕವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇರುವಂತಹ ದೊಡ್ಡ ಔಷಧಿ ಯೋಗವಾಗಿದೆ. ಹಿಂದಿನ ಕಾಲದಲ್ಲಿ ಯೋಗ ಮತ್ತು ಧ್ಯಾನವನ್ನು ಮಾಡಿಕೊಂಡು ಆಸ್ಪತ್ರೆಗೆ ಹೋಗದೆ ನೂರು ವರ್ಷಗಳ ಕಾಲ ಆರೋಗ್ಯವಂತರಾಗಿ ಜೀವನ ನಡೆಸುತ್ತಿದ್ದರು. ಇಂದಿನ ಕಾಲದಲ್ಲಿ ಆಸ್ಪತ್ರೆಗೆ ಹೋಗದೇ ಇರುವವರು ಯಾರೂ ಇಲ್ಲ. ಆದ್ದರಿಂದ ಯೋಗವನ್ನು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತಗೊಳಿಸದೆ ಪ್ರತಿನಿತ್ಯ ಮಾಡುವುದರ ಮೂಲಕ ಆರೋಗ್ಯದ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು. ಮನುಷ್ಯನಿಗೆ ನೈಸರ್ಗಿಕವಾಗಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ದೊಡ್ಡ ಔಷಧಿ ಯೋಗ ಎಂದರೆ ತಪ್ಪಿಲ್ಲ. ಯೋಗ ದಿನಾಚರಣೆ ಅಂಗವಾಗಿ ಜಿಲ್ಲೆಯಲ್ಲಿ ಹತ್ತನೇ ದಿವಸದ ಯೋಗೋತ್ಸವ ಆಚರಣೆಯೊಂದಿಗೆ ಯೋಗದ ಮಹತ್ವವನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಸಾರ್ವಜನಿಕರಿಗೆ ಆಯುಷ್ ಇಲಾಖೆ ವತಿಯಿಂದ ಯೋಗಾಭ್ಯಾಸವನ್ನು ಹೇಳಿಕೊಡಲಾಗುತ್ತಿದೆ ಎಂದು ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಲಲಿತಾ ಶೆಟ್ಟಿ ಹೇಳಿದರು. ಯೋಗ ನಡಿಗ ಜಾಥಾವು ಜಿಲ್ಲಾಧಿಕಾರಿ ಕಚೇರಿಯಿಂದ ಪ್ರಾರಂಭಗೊಂಡು ಕೋರ್ಟ್ ರಸ್ತೆ, ಸುಭಾಷ್ ಸರ್ಕಲ್, ಸವಿತಾ ಸರ್ಕಲ್ ಮೂಲಕ ಜಿಲ್ಲಾ ಆಯುಷ್ ಇಲಾಖೆಯಲ್ಲಿ ಮುಕ್ತಾಯಗೊಂಡಿತು. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸಂಸ್ಥೆಯವರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಕಲಿಯಿರಿ, ಯೋಗ ಕಲಿಯಿರಿ. ಯೋಗ ಯಾಕಪ್ಪ? ಯೋಗ ಯಾಕಪ್ಪ?
ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಈ ವರ್ಷ ಜೂನ್ ಹತ್ತರಿಂದ ಜೂನ್ ಇಪ್ಪತ್ತನೇ ತಾರೀಕುವರೆಗೂ ಯೋಗೋತ್ಸವವನ್ನು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿಯೂ ಸಹ ನಮ್ಮ ಎಲ್ಲ ವೈದ್ಯಾಧಿಕಾರಿಗಳ ಮುತುವರ್ಜಿಯಲ್ಲಿ, ಯೋಗ ತರಬೇತಿದಾರರ ಮಾರ್ಗದರ್ಶನದಲ್ಲಿ ವಿವಿಧ ಇಲಾಖೆಗಳು, ಯಾಕಂದ್ರೆ ನಾವೀಗಾಗಲೇ ಎಲ್ಲ ಕಡೆ ಬ್ಯಾನರ್ಗಳಲ್ಲೂ ಹಾಕ್ಸ್ಬಿಟ್ಟಿದ್ದೀವಿ ಯಾರ್ಯಾರ ಸಹಕಾರ ಇದೆ ಅಂತ. ಅವುಗಳ ಎಲ್ಲ ಇಲಾಖೆಗಳಲ್ಲಿಯೂ ಎಲ್ಲರಿಗೂ ಸಹ ನಮ್ಮ ದಿನಚರಿ ಹೇಗಿರಬೇಕು, ದಿನಚ ಋತುಚರಿ ಆಗಲಿ, ನಮ್ಮ ಸ್ವಾಸ್ಥ್ಯತೆಯನ್ನು ಕಾಪಾಡ್ಕೋಬೇಕು ಅಂದ್ರೆ ಹೇಗೆ ನಮ್ಮ ಜೀವನವನ್ನ ಆಹಾರದ ರೂಪನೂ ಇರ್ಬೋದು, ದೈನಂದಿನ ಕ್ರಿಯೆಯಲ್ಲಿ ಇರ್ಬೋದು, ಹಾಗೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ನಮ್ಮ ದೇಹಕ್ಕೆ ಆಹಾರ, ನಿದ್ರೆ, ವ್ಯಾಯಾಮ ಇವುಗಳ ಬಗ್ಗೆ ಪ್ರಾಮುಖ್ಯತೆಯನ್ನು ಸಹ ನಾವು ನೀಡಿ ಅದ್ರ ಬಗ್ಗೆ ತಿಳುವಳಿಕೆ ನೀಡಿದ್ದೀವಿ. ಹಾಗೆ ಕೆಲವೊಂದು ಕಡೆ ಇಮ್ಯುನಿಟಿ ಬೂಸ್ಟು ಸಹ ಕೊಟ್ಟಿರುತ್ತೇವೆ. ಸರಿ, ಎಲ್ಲ ಹಾಸ್ಟೆಲ್ಗಳ ಮಕ್ಕಳಿಗೂ ನೀಡಬೇಕು ಅಂತ ಇತ್ತು. ಆ ಉದ್ದೇಶದಿಂದ ಜಿಲ್ಲೆಯಾದ್ಯಂತ ಓನ್ಲಿ ಕಾರವಾರದಲ್ಲ, ಇಷ್ಟು ವರ್ಷ ಏನಾಗ್ತಾ ಇತ್ತು, ಎಲ್ಲಿ ಮಾಡ್ತಾ ಇತ್ತು, ಸ್ವಲ್ಪ ಅಲ್ಲಿ ಜನಗಳಿಗೆ ಲೋಕಲ್ ಆಗಿ ನಾವು ಹೆಚ್ಚಾಗಿ ಕಾಮನ್ ಯೋಗ ಪ್ರೋಟೋಕಾಲ್ ಇರ್ಬೋದು, ಮತ್ತೆ ಯೋಗದ ಬಗ್ಗೆ ಒಂದು ಇಂಪಾರ್ಟೆನ್ಸ್ ಏನು, ಪ್ರಾಮುಖ್ಯತೆ ತಿಳಿಸ್ತಾ ಇದ್ವಿ. ಆದರೆ ಈ ಸರಿ ಯೋಗೋತ್ಸವ ಇರೋದ್ರಿಂದ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿಯೂ ಸಹ ನಾವು ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ಮತ್ತು ಕ್ರೈಸ್ ಹಾಸ್ಟೆಲ್ಸ್, ವಸತಿ ಶಾಲೆಗಳು, ವಸತಿ ಶಾಲೆಗಳೇನಿದ್ದಾವೆ ಅಲ್ಲೂ ಸಹ ಹೋಗಿ ನಾವು ಎಲ್ಲ ಮಕ್ಕಳಿಗೂ ಯೋಗದ ಪ್ರಾಮುಖ್ಯತೆ, ಯೋಗ ಮಾಡೋದು ಹೇಗೆ ಪ್ರಾಕ್ಟಿಕಲ್ ಆಗಿ ಸಹ ಕಾಮನ್ ಯೋಗ ಪ್ರೋಟೋಕಾಲ್ ಪ್ರಾಕ್ಟೀಸ್ ಮಾಡಿಸಿರ್ತೇವೆ. ಇಷ್ಟು ಕಾರ್ಯಕ್ರಮಗಳಿಗೆ ಎಲ್ಲ ತಮ್ಮೆಲ್ಲರ ಸಹಕಾರ. ಹಾಗೆ ಈ ದಿನ ನಾವು ಯೋಗ ನಡಿಗೆಯನ್ನು ಮಾಡಿದ್ದೇವೆ. ಅದಕ್ಕೆ ಎಲ್ಲ ಇಲಾಖೆ, ಇಷ್ಟೊತ್ತು ನಾನು ಹೇಳಿದೆ, ಎಲ್ಲ ಇಲಾಖೆಯವರಿಂದಲೂ ಸಹ ನಮಗೆ ಸಹಕಾರ ನೀಡಿದೆ.
ಆಗಲಿ. ಇದುವರೆಗೂ ಅಕ್ಕೋರೆಲ್ಲ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದಲೂ ಸಹ ಈ ಬಾರಿ ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ನಾವು ಹದಿಮೂರನೇ ತಾರೀಕಿನಿಂದ ಯೋಗಾಸನ, ಯೋಗ ಮತ್ತು ಯೋಗಾಸನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ವಿ. ಅಲ್ಲಿ ಸುಮಾರು ಮೂವತ್ತು ಜನರಷ್ಟು ಆ, ಬೆಳಗ್ಗಿನ ಒಂದು ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆರು ಗಂಟೆಯಿಂದ ಏಳುವರೆ ಏಳುವರೆಯವರೆಗೆ ದಿನನಿತ್ಯ ಅಲ್ಲಿ ಶಿಬಿರ ನಡೀತಾ ಇದೆ. ಯೋಗಾಸನ, ಅದರ ಜೊತೆ ಜೊತೆಗೆ ಮೆಡಿಟೇಷನ್ ಅನ್ನ ಅವರಿಗೆ ಕಲಿಸ್ಕೊಡ್ಲಾಗ್ತಿದೆ ಅಲ್ಲಿ. ಆ, ಯೋಗಾಸನ ಅಂತನ್ನುವಂಥದ್ದು ಇಂದಿನ ದಿನಗಳಲ್ಲಿ ಬಹಳ ಅವಶ್ಯಕತೆ. ಹೇಳ್ತಾರೆ ಯೋಗಶಾಸ್ತ್ರದಲ್ಲಿ, ಶರೀರಂ ಇದಂ ಖಲು ಧರ್ಮ ಸಾಧನಂ ಅಂತ ಹೇಳಿ. ನೀವು ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದ್ರೂ ಅದಕ್ಕೆ ಸಾಧನ ನಮ್ಮ ಶರೀರ. ಆ ಶರೀರವನ್ನ ಆರೋಗ್ಯವಾಗಿಟ್ಕೊಳ್ಳೋದ್ರ ಜೊತೆ ಜೊತೆಗೆ ನಾವು ಈ ಒಂದು ಸಮಾಜವನ್ನು ಸ್ವಸ್ಥ ರೀತಿಯಲ್ಲಿ ಕಾಪಾಡ್ಕೊಳ್ಬೇಕು. ಅದಕ್ಕೆ ಈ ಯೋಗ, ಪ್ರಾಣಾಯಾಮ, ಧ್ಯಾನ ಇವುಗಳು ಬಹಳ ಉತ್ತಮವಾದಂತಹ ದಾರಿಯನ್ನು ನಮಗೆ ಹಾಕೊಡುತ್ತಂತ ಹೇಳ್ತಾ, ತಮ್ಗೆಲ್ಲರಿಗೂ ಸಹ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನ ಉತ್ಸಾಹವನ್ನ ಕೊಡ್ಲಿ, ಪ್ರೋತ್ಸಾಹವನ್ನ ಕೊಡ್ಲಿ. ಯೋಗ, ಯೋಗಾಸನ, ಪ್ರಾಣಾಯಾಮ, ಧ್ಯಾನದ ಕಡೆಗೆ ನಮ್ಮ ಸಮಯವನ್ನ ಕೊಡುವಷ್ಟು ಒಂದು ಆ, ಸಮಯ ನಿಮಗೆ ಸಿಗಲಿ ಅಂತ ಹೇಳ್ತಾ, ಆ, ಅಕ್ಕೋರು ಒಂದು ಯಾವುದೇ ಕಾರ್ಯಕ್ರಮಕ್ಕಾಗ್ಲಿ ಮುಂದಾಳತ್ವ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಎಷ್ಟೋ ಜನ ನಾವು ಹೇಳಿದ ಹಾಗೆ ಕೆಲಸ ಮಾಡೋರು ಇರ್ಬೋದು, ಅವರಿಗೆ ಕರೆಕ್ಟ್ ಮಾರ್ಗದರ್ಶನ ಕೊಟ್ಟು ಅದು ಎಲ್ಲರಿಗೂ ರೀಚ್ ಆಗುವಂತೆ ಎಲ್ಲರ ಸಹಯೋಗದಿಂದ ಯಾರು ಮಾಡ್ತಾರಲ್ಲ ಅವನು ಸತ್ ನಿಜವಾದ.
ಲೀಡರ್ ಆಗ್ತಾನೆ. ಅಂತಹ ಲೀಡರ್ಶಿಪ್ ಅನ್ನ, ಮುಖಂಡತ್ವವನ್ನ ಅಕ್ಕೋರ್ ಇವತ್ತು ವಹಿಸಿದ್ದಾರೆ. ಈ ಎಲ್ಲ ಆಯುಷ್ ಡಿಪಾರ್ಟ್ಮೆಂಟಿನ ವೈದ್ಯರ ಒಂದು ಸಹಯೋಗ, ಅವರ ಪರಿಶ್ರಮ, ಪರಿಶ್ರಮದ ಫಲವಾಗಿ ಇವತ್ತು ಬಹಳ ಒಳ್ಳೆ ರೀತಿಯಲ್ಲಿ ಜಾಥಾವನ್ನ ನಾವು ಮುಗಿಸಿದೀವಿ. ನಾಳೆನೂ ಸಹ ಈ ಅಂತಾರಾಷ್ಟ್ರೀಯ ಯೋಗ ದಿವಸವನ್ನ ಬಹಳ ಅತ್ಯುನ್ನತವಾಗಿ, ಸಕ್ಸಸ್ ಆಗಿ ನಾವು ನಡೆಸ್ಕೊಡೋಣ ಅಂತ ಹೇಳ್ತಾ, ನಮ್ಮ ನಮ್ಮದು ತಮ್ಮ ಜೊತೆಗೆ ಸದಾ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ the best ಎಲ್ಲರಿಗೂ.
अरे पीछे से शेर बोलता था क्या?